ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ದಿಢೀರಾಗಿ ಅಕ್ಕಿ ಹಿಟ್ಟಿನ ದೋಸೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸೊಗಸಾಗಿ ಬರೋದಕ್ಕೆ ಒಂದು ಟಿಪ್ಸ್ ಕೂಡ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಸಾಫ್ಟ್ ದೋಸೆ ಅಥವಾ ಗರಿ ಗರಿ ದೋಸೆ ಕೂಡ ಮಾಡ್ಕೋಬೋದು. ಅರ್ಜೆಂಟಾಗಿ breakfast ಬೇಕು ಅಂದಾಗ ಈ ರೀತಿ ನೀವು ಮಾಡ್ಕೊಳ್ಳಿ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಇದಕ್ಕೆ ಮೊದಲಿಗೆ ಒಂದು ಕಪ್ನಷ್ಟು ನೀರು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೌಟಿಂದ ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೂ ಗಂಟಾಗಬಾರ್ದು, ಆ ರೀತಿ ಕಲಸ್ಕೊಳ್ಬೇಕು. ನೋಡಿ, ಕಲಸಿ ಆದಮೇಲೆ ಇಷ್ಟು ದಪ್ಪ ಇದೆ ಇದು ಹಿಟ್ಟು. ಈಗ ಇನ್ನೂ ಕೂಡ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಅರ್ಧ ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿಬಿಟ್ಟು ಇನ್ನೊಂದ್ಸರ್ತಿ ಇದನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ಒಟ್ಟಿಗೆ ಇದಕ್ಕೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ನೀರು ಹಾಕಿದ್ದೇನೆ. ನೋಡಿ, ಇಷ್ಟು ತೆಳ್ಳಗಿದೆ ಇದು. ದೋಸೆ ಮಾಡ್ತಾ ಮಾಡ್ತಾ ನೀರು ಬೇಕಾದರೆ ಮತ್ತೆ ಕೂಡ ಹಾಕೋಬಹುದು. ನಂತರ ಮೇಲ್ಗಡೆ ನೋಡಿ ಒಂದು ಟೀ ಚಮಚದಷ್ಟು ಇಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಆದರೆ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೆ ಅಂತ ಅನ್ನಿಸ್ತು. ನಿಮಗೆ ನಾನು ಹೇಳೋದಾದರೆ ಕಾಲು ಟೀ ಚಮಚ ಅಥವಾ ಅರ್ಧ ಟೀ ಚಮಚದಷ್ಟು ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಎಣ್ಣೆ ಹಾಕೋದ್ರಿಂದ ದೋಸೆ ಚೆನ್ನಾಗಿ ಎದ್ದು ಬರುತ್ತೆ, ಆಮೇಲೆ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಹಾಕಿದ್ದೀನಿ. ಆಮೇಲೆ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ಹತ್ತು ನಿಮಿಷ ಆದಮೇಲೆ ನೋಡಿ ಈ ರೀತಿ ನೀರೆಲ್ಲ ಮೇಲಕ್ಕೆ ನಿಂತ್ಕೊಂಡಿರುತ್ತೆ. ಹಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ಅದು ನೆನೆಯುತ್ತೆ. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹಿಟ್ಟಿನ ಹದ ಇದೇ ರೀತಿ ಇದೆ. ನಾನು ನೀರು ಏನು ಹಾಕಿಲ್ಲ ಇದಕ್ಕೆ. ದೋಸೆ ಮಾಡುವಾಗ ಏನು ದಪ್ಪ ಇದೆ ಅಂತ ಅನಿಸಿದರೆ ಬೇಕಾದರೆ ಸ್ವಲ್ಪ ನೀರು ಹಾಕೋಬಹುದು. ಇವಾಗ ಇದರಿಂದ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಕಬ್ಬಿಣದ ಕಾವಲಿನ ಒಲೆ ಮೇಲೆ ಇಟ್ಟು ಅದಕ್ಕೆ ಬಿಸಿ ಆದಮೇಲೆ ಎಣ್ಣೆ ಹಚ್ತಾ ಇದ್ದೀನಿ. ನಂತರ ಮಾಮೂಲಿ ನಾವು neer dosa ಗೆ ಎಲ್ಲ ಹಾಕ್ತೀವಲ್ವ, ಅದೇ ರೀತಿ ದೋಸೆಯನ್ನು ಹಾಕಬೇಕು. ದೋಸೆ ಹಾಕುವಾಗ ಸ್ವಲ್ಪ ನಿಧಾನಕ್ಕೆ ಹಾಕೋಬೇಕು. ಅಕ್ಕಿಯನ್ನು ರುಬ್ಬಿ ಮಾಡಿದಾಗ ನಾವು ದೋಸೆ ಹಾಕ್ತೀವಲ್ವ, ಸ್ವಲ್ಪ ಫಾಸ್ಟಾಗಿ ಅದನ್ನು ಹಾಕೋಬೋದು. ಇದನ್ನು ಹಾಗೆ ಹಾಕ್ಲಿಕ್ಕೆ ಬರೋದಿಲ್ಲ, ಸ್ವಲ್ಪ ನಿಧಾನಕ್ಕೆ ಹಾಕೊಳ್ಳಿ. ಮತ್ತು ಅಷ್ಟು ತೆಳ್ಳಗೆ ನೀವು ಫಸ್ಟಿಗೆ ನೀರು ಮಾಡ್ಕೋಬೇಡಿ. ಅಕಸ್ಮಾತ್ ತೆಳ್ಳಗಾದರೆ ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಇನ್ನೂ ಕೂಡ ದಪ್ಪ ಮಾಡ್ಕೊಳ್ಬೋದು.
ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಕಾವಲಿ ಚೆನ್ನಾಗಿದ್ರೆ ದೋಸೆ ಕೂಡ ಚೆನ್ನಾಗಿ ಎದ್ದು ಬರುತ್ತೆ. ಇಲ್ಲಾಂದರೆ ದೋಸೆ ಏನಾದರೂ ಅಂಟ್ತಾ ಇದ್ದರೆ ನಿಧಾನ ಉರಿಯಲ್ಲಿ ಅದನ್ನು ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ದೋಸೆ. ನಾನು ಮಾಡಿದ ಎಲ್ಲ ದೋಸೆ ಕೂಡ ಚೆನ್ನಾಗಿಯೇ ಬಂದಿದೆ ಇದು. ಮೊದಲು ನಿಮಗೆ ತೋರಿಸಿದ ದೋಸೆ ಸ್ವಲ್ಪ ಸಾಫ್ಟಾಗಿ neer dosa ಥರ, ಅದನ್ನು ಬೇಗ ತೆಗೆದಿದ್ದೀನಿ. ಈಗ ಇದು ಸ್ವಲ್ಪ ರೋಸ್ಟ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಕೂಡ ಹಚ್ಚಿದ್ದೀನಿ, ಅದು ಬೇಕಾದರೆ ಹಚ್ಬೋದು ಆ ರೀತಿ. ಇದನ್ನು ಒಂದು ಕೆಲವು ಸೆಕೆಂಡ್ಗಳು ಅದಕ್ಕಿಂತ ಜಾಸ್ತಿ ಬೇಯಿಸ್ಕೊಂಡಿದ್ದೀನಿ. ತುಂಬ ರೋಸ್ಟ್ ಆಗಿ ಬಂದಿದೆ, ನೋಡ್ಬೋದು ನೀವು. ಇದಕ್ಕಿಂತಲೂ ಬೇಕಾದರೆ ಇನ್ನೂ ಗರಿಗರಿಯಾಗಿ ಬೇಕಾದರೆ ಮಾಡ್ಕೋಬೋದು. ನೋಡಿ ಈ ರೀತಿ ತುಂಬಾ ಸೂಪರಾಗಿ ಬರುತ್ತೆ. ಖಂಡಿತ ನೀವು ಟ್ರೈ ಮಾಡಿ, ತುಂಬ ಬೇಗನೆ ಮಾಡ್ಕೊಳ್ಬೋದು ಇದನ್ನು. breakfast ಗೆ ಏನೂ ಇಲ್ಲ, ಅಕ್ಕಿ ನೆನೆ ಹಾಕಿಲ್ಲ, ಹಾಗೆಯೇ ಅರ್ಜೆಂಟಾಗಿ ಬೇಕು ಅಂದಾಗ ಈ ದೋಸೆಯನ್ನು ನೀವು ಮಾಡ್ಕೋಬಹುದು. ತುಂಬ ರುಚಿಯಾಗಿರುತ್ತೆ ಕೂಡ. ಕೆಲವೊಂದು ಸಲ ಮೊದಲನೇ ಪ್ರಯತ್ನಕ್ಕೆ ಚೆನ್ನಾಗಿ ಬರೋದಿಲ್ಲ, ಒಂದೆರಡು ಸರ್ತಿ ಟ್ರೈ ಮಾಡಿದರೆ ಖಂಡಿತ ಚೆನ್ನಾಗಿ ಬರುತ್ತೆ. ನಿಮಗೆ ನಿಮಗೇನೆ ಆವಾಗ ಏನು ಮಿಸ್ಟೇಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವ್ರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.